ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಒಂದು ಇದು ಒಂದು ಕ್ಯಾಂಡಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಆ ವ್ಯಕ್ತಿ ಇರ್ಬೋದು, ನಿಮ್ಮ ಪರ್ಸನ್ ಇರ್ಬೋದು, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು. ಇವಾಗ ಸದ್ಯಕ್ಕೆ ಯಾವ ಪರಿಸ್ಥಿತಿಲಿ ಇದ್ದಾರೆ, ಏನು ಯೋಚನೆನ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಪ್ರೀತಿ ಬಗ್ಗೆ ಆಗಿರ್ಬೋದು, ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಅವರ ಫೋಟೋಸ್ನ ಇದ್ದರೆ ಫೋಟೋಸನ್ನು ನೋಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇದು ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು. ನೀವು ಇವಾಗ ಕೆಲವರು ನೋಡ್ತಾ ಇರುವಂಥವರಾಗಿರ್ಬೋದು, ಒಬ್ಬಂಟಿಯಾಗಿ ಇದ್ದೀರಾ ಅಂತ ಫೀಲ್ ಆಗ್ತಿರುವಂಥದ್ದು. ಒಬ್ಬಂಟಿಯಾಗಿ ಇದ್ದೀರಾ ಮತ್ತು ನೀವು ಇಲ್ಲಿ ತುಂಬ ಕನ್ಫ್ಯೂಷನ್ಸ್ನ ಇಟ್ಕೊಂಡಿರುವಂಥದ್ದು. ನಿಮ್ಮ ಜೀವನಕ್ಕೆ ಕೆಲವರು ಇಬ್ಬರು ಕೂತು ನೋಡ್ತಾ ಇರ್ಬೋದು ಈ ವಿಡಿಯೋಸ್ನ ಅಂತಲೂ ಇದೆ. ಇಬ್ಬರು ಒಟ್ಟಿಗೆ ಇರೋದ್ರ ಬಗ್ಗೆ ಮಾತುಕತೆನ ಮಾಡ್ತಾ ಇರ್ಬೋದು, ಮೀಟ್ ಆಗೋದ್ರ ಬಗ್ಗೆ ಮಾತುಕತೆನ ಮಾಡ್ತಾ ಇರ್ಬೋದು ನೀವಿಬ್ರು ಕೂಡ. ತುಂಬ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಇದೆ ಇಲ್ಲಿ ನಿಮಗೆ. ತುಂಬಾ ಆರೋಗ್ಯ ಸಮಸ್ಯೆಗಳು ಏರುಪೇರಾಗಿರ್ಬೋದು, ಥ್ರೋಟಲ್ಲಿ ಇನ್ಫೆಕ್ಷನ್ ಆ ಥರ ಆಗಿರುವಂಥದ್ದು ಇದೆ ನಿಮಗೆ. ಮತ್ತು ಉಸಿರಾಡುವುದಕ್ಕೂ ಕೂಡ ಏನೋ ಸಮಸ್ಯೆಗಳಾಗ್ತಿರ್ಬೋದು ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ. ಮತ್ತು ಕೆಲವರಿಗೆ ಇಲ್ಲಿ ಹೊಸ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲೇ ಕಾಣಿಸ್ತಾ ಇರುವಂಥದ್ದು. ಕೆಲವರಲ್ಲಿ ತುಂಬ ಫೀಲಿಂಗ್ಸ್ ಹೇಳ್ಕೊಳಕ್ಕಾಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಪರ್ಸನ್ ಜೊತೆ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಜೊತೆ ಆಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಶೇರ್ ಮಾಡ್ಕೊಳ್ಳೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತೀಲಿ ಕೆಲವರು ಇದ್ದೀರಾ ಅಂತಲೂ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ನಿಮ್ಮ ಪರ್ಸನ್, ನಿಮ್ಮ ಸಾರಿ ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮಗೋಸ್ಕರನೂ ಕೂಡ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರನೂ ಕೂಡ ವೆಯ್ಟ್ ಮಾಡ್ತಾ ಇರ್ಬೋದು. ಕೆಲವರು ಸ್ಲೀಪ್ ಮಾಡಿಕೊಂಡು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂತಲೂ ಕೂಡ ಅನ್ನಿಸ್ತಿದೆ. ಇಲ್ಲಿ ನಿಮ್ಮ ವ್ಯಕ್ತಿಯ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಇನ್ನು ಡೀಟೇಲ್ ಆಗಿ ತಿಳ್ಕೋಬೇಕು, ಇವರು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಬಗ್ಗೆನೂ ಕೂಡ ತಿಳ್ಕೊಳ್ಳೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ. ಟ್ರಾವೆಲಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಕೆಲವ್ರಿಗೆ ಇಲ್ಲಿ ತುಂಬ ನೋವಾಗಿರುವಂಥದ್ದು ಇದೆ. ನೀವೇನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇಲ್ಲ. ನೀವು ಕೆಲಸ ಮಾಡ್ತಾ ಇರುವಂಥ ವಿಚಾರ ಆಗಿರ್ಬೋದು, ಮನೆಯಲ್ಲಿರುವಂಥದ್ದು, ಬರೀ ಪ್ರೀತಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಅವರ ಒಂದು ಪಾರ್ಟ್ನರ್ ಬಗ್ಗೆ, ಪಾರ್ಟ್ನರ್ಶಿಪ್ ಬಗ್ಗೆ ಆಗಿರ್ಬೋದು, ಒಂದು ರಿಲೇಷನ್ಶಿಪ್ ಬಗ್ಗೆ ಆಗಿರ್ಬೋದು, ಈ ಥರ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ ಇಲ್ಲ ಥರ್ಡ್ ಪಾರ್ಟಿ ಜೊತೆನೇ ಹೋಗ್ತಾರಾ ಅಂತ ಕೆಲವರು ಮೈಂಡಲ್ಲಿ ಓಡ್ತಾ ಇರ್ಬೋದು. ಇಲ್ಲಿ ನಿಜವಾಗಿರುವಂಥ ಪ್ರೀತಿಗಳಿಗೆ ಒಂದು ನಿಜವಾಗಿರುವಂಥ ಕ್ಯಾರೆಕ್ಟರ್ ಇರುವಂಥ ಹುಡುಗ ಸಿಗುವಂಥ ಸಾಧ್ಯತೆಗಳು ಇದೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಆಲ್ರೆಡಿ ನಿಮಗೆ ಮೂರು ಪ್ರಪೋಸಲ್ ಬಂದಿರ್ಬೋದು. ಯಾವುದನ್ನು ಒಪ್ಕೊಳ್ಳಿ, ಮದುವೆ ಮ್ಯಾರೇಜ್ ಆಗಿರ್ಬೋದು, ಯಾವುದನ್ನು ಒಪ್ಕೊಳ್ಳಿ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಇರ್ಬೋದು. ನನ್ನ ಸಮಸ್ಯೆಗಳು, ಅವರ ನನ್ನ ಸಮಸ್ಯೆಗಳು ನಿಧಾನವಾಗಿ ಬಗೆಹರಿಯುತ್ತಾ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಅದೇ ಒಂದು ವಿಚಾರವಾಗಿ ಸ್ಟಕ್ ಎನರ್ಜಿಲಿ ಕೆಲವರು ಇದ್ದೀರಾ, ತುಂಬ ಸ್ಟಕ್ಕಲ್ಲೇ ಇರುವಂಥದ್ದು. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನೈಟು ನಿದ್ದೆ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ. ಅವರು ಕೂಡ ಸ್ಟಕ್ ಎನರ್ಜಿಲಿ ಇದ್ದಾರೆ. ನಿಮ್ಮ ಕೈಯಿಂದನೇ ಸಾಧ್ಯ ಇದೆ ನಿಮ್ಮ ಜೀವನನ ಬದಲಾಯಿಸಿಕೊಳ್ಳುವುದಕ್ಕೆ. ಯಾಕಂದರೆ ನೀವು ವೆಯ್ಟ್ ಮಾಡಿ ಸಾಕಾಗಿದೆ ಅಂತ ಫೀಲ್ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ತುಂಬ ಈ ಪ್ರೀತಿನ ನಂಬಿಕೊಂಡು ನಾನು ಇಷ್ಟು ದಿನ ಸುಮ್ಮನೆ ಈ ಥರ ಯೋಚನೆ ಮಾಡ್ತಾ ಕೂತಿದ್ನೇನೋ ಅನ್ನೋ ಒಂದು ಬೇಜವಾಬ್ದಾರಿತನದಿಂದ ನಾನು ನನ್ನ ಜೀವನನ ಹಾಳು ಮಾಡ್ಕೊಂಡೇನೋ ಅನ್ನೋ ಒಂದು ಅರ್ಧ ಜೀವನನ ಕಳೆದಿದ್ದೀನಿ ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು.
ಬಟ್ ಕೆಲವರಲ್ಲಿ ಇಲ್ಲಿ ತುಂಬ ಪ್ರೀತಿ ಇದೆ, ಅದನ್ನು ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಇಂಥ ಪ್ರೀತಿ ಸಿಕ್ಕಿದೆ ನನಗೆ ಅನ್ನೋ ಒಂದು ಖುಷೀಲಿ ಕೆಲವರು ಇರ್ಬೋದು. ಕೆಲವ್ರಿಗೆ ಬೇಗ ನಿಮ್ಮ ಸಮಸ್ಯೆಗಳು ಏನಿದೆ ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ. ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ, ಸಮಾಧಾನವಾಗಿ ಯೋಚನೆ ಮಾಡಿ. ಕೆಲವ್ರಿಗೆ ಇಲ್ಲಿ ತುಂಬ ಅಂದರೆ ತುಂಬ ದಿನಗಳ ಹಿಂದೆ, ಅಂದರೆ ಒಂದು ಫೈವ್ ಇಯರ್ಸ್ ಹಿಂದೆನೇ ಕೂಡ ಕೆಲವ್ರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಹಾಗಾಗಿ ನಿಮ್ಮ ಪರ್ಸನ್ ಇರ್ಬೋದು, ನಿಮ್ಮ ವ್ಯಕ್ತಿ ಇರ್ಬೋದು, ನಿಮ್ಮ ಮಧ್ಯೆ ಯಾರೋ ಬಂದಿರೋವರಿಂದ ಏನೋ ಸಮಸ್ಯೆಗಳಾಗಿದೆ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ಮತ್ತೆ ಗೊಂಬೆ ಆಡಿಸೋ ರೀತಿಯಲ್ಲಿ ಆಟ ಆಡಿಸ್ತಾ ಇರ್ಬೋದು ನಿಮ್ಮನ್ನು. ಅವರ ಅವರ ಮಾತಿಗೆ ನೀವು ಇಲ್ಲ ಅನ್ನೋದಕ್ಕೆ ಆಗ್ತಾ ಇಲ್ಲ. ಅವ್ರು ಏನು ಹೇಳಿದ್ರು ಹ್ಞೂ ಅಂತ ಸುಮ್ಮನಾಗ್ಬಿಡ್ತೀರ. ಹಿಂದೆ ಮಾತಾ ಮಾತಾಡುವಂಥದ್ದು ನೀವು. ಅವ್ರ ಮುಂದೆ ಮಾತಾಡೋದಕ್ಕೆ ತುಂಬ ಹೆದರ್ಕೊಳ್ಳುವಂಥದ್ದಿದೆ, ತುಂಬ ಭಯ ಪಡುವಂಥದ್ದಿದೆ. ಫೇಸ್ ಮಾಡೋದಕ್ಕೆ, ಎದುರಿಸೋದಕ್ಕೆ ತುಂಬ ಭಯ ಪಡ್ತಾ ಇರ್ಬೋದು ನೀವು. ಕೆಲವರು ಇಲ್ಲಿ ಹೊಸ ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಯಾರಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಕೆಲವ್ರಿಗೆ ನಿಮ್ಮ ಜೊತೆನೇ ಇರುವಂಥವ್ರು ನಿಮಗೆ ಪ್ರಪೋಸ್ ಮಾಡುವಂಥ ಅವಕಾಶಗಳು ಸಿಗ್ಬೋದು, ಮತ್ತು ಪ್ರಪೋಸ್ ಕೂಡ ಮಾಡ್ಬೋದು. Thank you, thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ರಿಗೂ ಕೂಡ ಧನ್ಯವಾದಗಳು.